ದಾಂಡೇಲಿಯಲ್ಲಿ ಆಶ್ರಯ ಯೋಜನೆಯಡಿ G+2 ಮನೆ ನಿರ್ಮಾಣ ಮಾಡಿಕೊಡುವುದಾಗಿ ಸಾವಿರಾರು ಮಂದಿಯಿಂದ ಹಣ ತುಂಬಿಸಿಕೊಂಡು 10 ವರ್ಷ ಕಳೆದರೂ ಈವರೆಗೂ 100 ಮನೆ ನಿರ್ಮಾಣಗೊಂಡಿಲ್ಲ. ಲೋಕಸಭಾ ಚುನಾವಣೆ ಒಳಗೆ ಮನೆ ಹಸ್ತಾಂತರ ಮಾಡದೇ ಇದ್ದಲ್ಲಿ ಸಾಮೂಹಿಕವಾಗಿ ಚುನಾವಣೆ ಬಹಿಷ್ಕಾರ ಮಾಡುವುದಾಗಿ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಅಕ್ರಮ್ ಖಾನ್ ಹೇಳಿದರು. ಕಾರವಾರದಲ್ಲಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿ ಬಳಿಕ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಗರಸಭೆ ಹಾಗೂ ಗೃಹ ನಿರ್ಮಾಣ ಮಂಡಳಿಯಿಂದ 2016ರಲ್ಲಿ ಗೃಹ ನಿರ್ಮಾಣ ಮಾಡಿಕೊಡುವುದಾಗಿ ಅರ್ಜಿ ಕರೆದಿದ್ದರಿಂದ ಸಾವಿರಾರು ಜನರು ಅರ್ಜಿ ಸಲ್ಲಿಸಿದರು. ಅದರಂತೆ ಎಸ್ಸಿ ಎಸ್ಟಿ ಜನರಿಗೆ 50,000 ಹಾಗೂ ಸಾಮಾನ್ಯರಿಗೆ 70,000 ಪಡೆಯಲಾಗಿದೆ. ಅಲ್ಲದೆ ಪ್ರತಿಯೋರ್ವರ ಮನೆ ಹೆಸರಿನಲ್ಲಿ 1 ಲಕ್ಷದವರೆಗೆ ಸಾಲ ಮಾಡಲಾಗಿದೆ. ಆದರೆ 10 ವರ್ಷ ಕಳೆದರೂ ಈವರೆಗೂ 100 ಮನೆ ನಿರ್ಮಾಣ ಮಾಡಿಲ್ಲ ಎಂದರು. ಇನ್ನು ಕಾಮಗಾರಿ ಕಳಪೆಯಾಗಿದ್ದು ಕಡಿಮೆ ಗುಣಮಟ್ಟದ ಕಬ್ಬಿಣ ಬಳಸಲಾಗಿದೆ. ಇಷ್ಟಾದರೂ ನಗರಸಭೆ ಇಲ್ಲವೇ ಗೃಹ ನಿರ್ಮಾಣ ಮಂಡಳಿ ಅಧಿಕಾರಿಗಳು ಭೇಟಿ ನೀಡಿಲ್ಲ. ಈ ಸಂಬಂಧ ಸಂಘಟನೆಯಿಂದ ನಿರಂತರವಾಗಿ ಹೋರಾಟ ನಡೆಸುತ್ತಿದ್ದು, 6 ತಿಂಗಳಲ್ಲಿ ಎಲ್ಲ ಮನೆಗಳನ್ನು ಮುಗಿಸುವಂತೆ ಒತ್ತಾಯಿಸಲಾಗಿತ್ತು. ಆದರೆ ಇದುವರೆಗೂ 100 ಮನೆ ಕೂಡ ಆಗಿಲ್ಲ. ಅಧಿಕಾರಿಗಳು ಕೇಳಿದರೆ ಸಮರ್ಪಕವಾಗಿ ಉತ್ತರಿಸುತ್ತಿಲ್ಲ. ಬಡ ಜನರು ಮನೆಗಾಗಿ ಕಾಯುತ್ತಿದ್ದು, ಬರುವ ಲೋಕಸಭಾ ಚುನಾವಣೆ ವೇಳೆಗೆ ಮನೆ ಸಂಪೂರ್ಣ ನಿರ್ಮಾಣ ಮಾಡಿ ಹಸ್ತಾಂತರ ಮಾಡದೇ ಇದ್ದಲ್ಲಿ ಚುನಾವಣೆಯನ್ನೇ ಸಾಮೂಹಿಕವಾಗಿ ಬಹಿಷ್ಕಾರ ಮಾಡುವುದಾಗಿ ಎಚ್ಚರಿಸಿದ್ದಾರೆ.
2016ರಲ್ಲಿ ರಾಜ್ಯ ಸರ್ಕಾರ ನಗರಸಭೆಯ ಮೂಲಕ ಆಶ್ರಯ ಯೋಜನೆಯಲ್ಲಿ ಮನೆಗಾಗಿ ಅರ್ಜಿ ಆಹ್ವಾನ ಮಾಡಿದೆ. ಆ ಸಂದರ್ಭದಲ್ಲಿ ಸುಮಾರು 1100 ಜನ ಅರ್ಜಿ ಸಲ್ಲಿಸಿದರು. ಅದರಲ್ಲಿ 840 ಜನ 80,000, 70,000, SC ST ಇದ್ದರೆ 50,000 ಈ ರೀತಿ ಹಣ ತುಂಬಿಕೊಂಡು 2021, 2022ರಲ್ಲಿ ಎಲ್ಲ ಕೆಲಸ ಮುಗಿಸ್ತೇವೆ ಅಂತೇಳಿ ಪ್ರತಿ ವರ್ಷ ರಿನ್ಯೂವಲ್ ಮಾಡ್ತಾ ಹೋದರು. ಆದರೆ ಇವತ್ತಿನವರೆಗೆ ಈ ಕೆಲಸ ಏನೂ ಮುಗಿದಿಲ್ಲ. ಮತ್ತೇನಂತೇಳಿದ್ರೆ ಆ ಒಂದು ಮನೆ ಗೊತ್ತಿ ಕೆಲಸ ನೋಡಿದರೆ ಕಳಪೆ ಕಾಮಗಾರಿ, G+2 6 mmನ ರಾಡ್ ಯೂಸ್ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ. ಆ ಸ್ಥಳದಲ್ಲಿ ನಗರಸಭೆ ಅಧಿಕಾರಿಗಳಾಗಲಿ, ಹೌಸಿಂಗ್ ಬೋರ್ಡ್ ಅಧಿಕಾರಿಗಳಾಗಲಿ ಯಾರೂ ಅಲ್ಲಿ ಬರುವುದಿಲ್ಲ. ಗುತ್ತಿಗೆದಾರ ತನಗೆ ಯಾವ ರೀತಿ ಬೇಕೋ ಆ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಈ ಕೆಲಸ ಮಾಡ್ತಾ 2 ವರ್ಷ ಹಿಂದೆ ಕೆಲಸ ನಿಲ್ಲಿಸಿದ್ರು. ನಾವು ಮತ್ತೆ ಹೋರಾಟ ಮಾಡಿ ಕೆಲಸ ಪ್ರಾರಂಭ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಗರಸಭೆಯವರು ನಮ್ಮ ಜೊತೆ ಮತ್ತು ಹೌಸಿಂಗ್ ಬೋರ್ಡ್ನವರು ಒಂದು ಒಪ್ಪಂದ ಮಾಡಿದರು. ನಾವು 385 ಮನೆಯನ್ನು 3 ತಿಂಗಳಲ್ಲಿ ಮುಗಿಸ್ತೇವೆ, ಮುಗಿಸಿ ಹ್ಯಾಂಡ್ ಓವರ್ ಮಾಡ್ತೇವೆ ಅಂತೇಳಿ, ಉಳಿದ ಮನೆಯನ್ನು 6 ತಿಂಗಳಲ್ಲಿ ಕೊಡ್ತೇವೆ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟರು.
ಹಂಚಿ ಅಂದ್ರೆ ಕೊಡುವಂತ ಕಾರ್ಯಕ್ರಮವನ್ನು ಆಗಬೇಕಾಗಿತ್ತು. ಅದನ್ನು ಕೂಡ ಯಾವುದೊಂದು ಕಾರ್ಯಕ್ರಮ ಆಗದೇ ಇರೋದ್ರಿಂದ ಈ ಪರಿಸ್ಥಿತಿ ನೋಡಿದ್ರೆ ಇನ್ನೂ ಸಮಯ ಹೋಗ್ತೈತಿ. ಆದ್ರಿಂದ ನಾವು ಇವತ್ತಿನ ದಿವಸ ಬರುವ ಚುನಾವಣೆಯನ್ನು ನಾವು ಬಹಿಷ್ಕಾರ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ, ಒಂದಾದ ವೇಳೆ ನಮ್ಮ ಕೆಲಸವನ್ನು ಚುನಾವಣೆಗಿಂತ ಮೊದಲ ದಿವಸ ಅದಕ್ಕೆ ಸಮರ್ಪಕವಾಗಿ ನಮಗೆ ಅದಕ್ಕೆ ಸಿಗಲಿಲ್ಲ ಅಂತಂದ್ರೆ ನಾವು ಚುನಾವಣೆಯನ್ನು ಬಹಿಷ್ಕಾರ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಇವತ್ತಿನ ದಿವಸ ಒಂದು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಚುನಾವಣಾ ಆಯೋಗಕ್ಕೆ ನಾವು ಲೆಟರ್ ಅನ್ನು ಕೊಡಲಿಕ್ಕೆ ನಾವು ಇವತ್ತಿನ ದಿವಸ ಬಂದಿದ್ದೇವೆ. ಅದೇ ರೀತಿಯಾಗಿ ಇನ್ನೊಂದು ಒಂದು ಕರಾಳವಾಗಿರ್ತಕ್ಕಂಥ ಒಂದು ಘಟನೆ ಅಲ್ಲಿ ದಾಂಡೇಲಿ ಒಳಗೆ ನಡೀತಿದೆ. 2013ರಲ್ಲಿ ಅಪ್ಲಿಕೇಶನ್ಗಳನ್ನು ತೆಗೆದುಕೊಳ್ತಾರೆ, ಮಧ್ಯಮ ವರ್ಗದ ಜನರಿಗೆ ಮನೆಗಳನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು LIG MIG ಅನ್ನುವಂಥ ವಿಷಯ ಆಧಾರದ ಮೇಲೆ LIG MIG ಸೈಟ್ಗಳನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆ ಸಂದರ್ಭದಲ್ಲಿ 3400 ಜನ ಅಪ್ಲಿಕೇಶನ್ಗಳನ್ನ ಹಾಕ್ತಾರೆ. ಅದಕ್ಕೆ ತಮ್ಮ ಸಂಬಂಧಪಟ್ಟಿರ್ತಕ್ಕಂಥ ವಂತಿಗೆಗಳನ್ನ ಕೂಡ ಅವತ್ತಿನ ದಿವಸ ತಗೋತಾರೆ. ಅಪ್ಲಿಕೇಶನ್ ತೆಗೆದುಕೊಂಡಿದ್ದನ್ನು ಬಿಟ್ರೆ, ವಂತಿಗೆಯನ್ನು ತೆಗೆದುಕೊಂಡಿದ್ದು ಬಿಟ್ರೆ 11 ವರ್ಷಗಳಿಂದ ಯಾವುದೇ ಒಂದು ಕ್ರಮವನ್ನು ಇವತ್ತಿನವರೆಗೆ ನಡೆಸಿಲ್ಲ. ಒಬ್ಬ ಮನುಷ್ಯ ಒಂದು ಸ್ವಂತ ಮನೆಯನ್ನು ಹೊಂದಬೇಕು ಅನ್ನೋದು ಅಪರಾಧನ, ತಪ್ಪನ? ಎಷ್ಟೊಂದು 3400 ಜನಗಳು ಹಿಂದಿದ್ದು ಬರ್ತವೆ, ನಾಳೆ ಬರ್ತವೆ ಅಂತ ಹೇಳಿ ಕಾಯ್ತಾ ಇದ್ದಾರೆ. ಕೊಡ್ಲಿಕ್ಕೆ 12 ತಿಂಗಳ ಒಂದು ಟೈಮ್ ಇತ್ತು. 2018ರಲ್ಲಿ ಮನೆಯನ್ನು ಕೊಡಬೇಕಾಗಿತ್ತು. 2018ರಲ್ಲಿ ಕೊಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಒಂದು ಕಾಂಟ್ರಾಕ್ಟರ್ ಒಂದು ವಿನಂತಿ ಆಧಾರದ ಮೇಲೆ ಮತ್ತೆ ಸಮಯವನ್ನು ಕೊಟ್ಟರು. ಅದಕ್ಕೆ 2020ರಲ್ಲಿ ಆದ್ರೂ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಕಾದ್ರೆ 2020ರಲ್ಲೂ ಕೂಡ ಕೊಡಲಿಲ್ಲ. 2022ರವರೆಗೂ ಕೂಡ ಅವರಿಗೆ ಸಮಯವನ್ನು ಕೊಟ್ಟರು. 2022ಕ್ಕೂ ಕೂಡ ಅವರು ಸಮಯವನ್ನು ಕೊಡಲಿಲ್ಲ. ಹೀಗಾಗಿ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ಹಾಗೂ ನಮ್ಮ ಒಂದು ದಾಂಡೇಲಿಯ ಸಮಸ್ತ ಜನ ಮತ್ತು ಫಲಾನುಭವಿಗಳು ಕೂತ್ಕೊಂಡು ನಾವು ಹೀಗೆ ಉಳ್ಕೊಂಡ್ರೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಅದಕ್ಕೆ ಸ್ಟ್ರೈಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಗರಸಭೆ ಮುಂಭಾಗದಲ್ಲಿ ನಾವು ಸ್ಟ್ರೈಕ್ ಮಾಡಿದ್ವಿ. ಸ್ಟ್ರೈಕ್ ಮಾಡಿದಂಥ ಸಂದರ್ಭದಲ್ಲಿ ಈ ತಿಂಗಳ 30ನೇ ತಾರೀಕಿಗೆ 340, 350 ಮನೆಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ವಾಗ್ದಾನವನ್ನು ಕೊಟ್ಟರು. ನಾವು ಇವತ್ತಿನವರೆಗೂ ಕೂಡ ಯಾವುದೇ ಕಾರ್ಯಕ್ರಮ
ಈ ವೇಳೆ ಮೊಹಮ್ಮದ್ ಕೌಸ್, ರಾಘವೇಂದ್ರ ಗಂಡಪ್ಪನವರ್, ಡಿಎಸ್ ಕಲ್ಗುಟ್ಕರ್, ಅಶೋಕ್ ಪಾಟೀಲ್, ಮುರಳೀಧರ್ ಗೋಸಾವಿ, ಮಲ್ಲಪ್ಪ ಮಜಿಬಾತ್ ಚಬ್ಬಿ, ರೆಹನ್, ಶಿವಾನಂದ ಮುರುಗೋಡ್, ಸಂತೋಷ್ ಬಾಂದೇಕರ್, ದತ್ತಾತ್ರೇಯ ಹೆಗಡೇಕರ್ ಇದ್ದರು. Canara Plus News, Karwar.